ಮನೆಯಿಂದ ಧನುಪೂಜೆಗೆ ಹೊರಟಂತಹ ಸುಮಂತ್ ಹಾದು ಹೋದಂತಹ ದಾರಿ ಹೇಗಿದೆ, ಎಲ್ಲೆಲ್ಲಿ ಹಾದು ಹೋಗಬೇಕು, ಯಾವ ರೀತಿಯಾಗಿ ಹೋಗಬೇಕು ತೋರಿಸ್ತಾರೆ ಸುದರ್ಶನ್ ಅವರೇ. ಯಾಕೆಂತಂದರೆ ಅವ್ರು ಹೇಳ್ತಾರೆ ನೋಡಿ, ಹಿಂಗೆ ನಾವು ನಿತ್ಯ ಓಡಾಡುವ ತೋಟ ಸರ್ ಅದು, ನಮಗೇನು ಅವನೇನು ಪುಕ್ಲ ಅಲ್ಲ, ಅದೇ ಅವ್ರು ಧೈರ್ಯದಿಂದ ನಿತ್ಯ ಓಡಾಡ್ತಾ ಇದ್ರು ಅನ್ನುವಂಥದ್ದು. ಅದಕ್ಕೋಸ್ಕರ ತೋರಿಸ್ತೇವೆ ಅಂತಂದಾಗ ನಾವು ಹೋಗುವ ಅಂತ ಹೇಳ್ತಾ ಇದ್ದೇವೆ. ಹೋಗುವ. ಇದೇ ರಸ್ತೆಯಲ್ಲಿ ಹಾದು ಹೋಗಬೇಕು. ಈ ರಸ್ತೆಯಲ್ಲಿ ಹಾದು ಹೋಗಿ ಎರಡು ತೋಟಗಳು ಸಿಗುತ್ತೆ.
ಅವರು ಕೂಡ
ಇದು ನೋಡಿ, ಹೀಗೆ ಹೋಗಬೇಕು.
ಇದನ್ನ ಸೇವ್ ಹಾಕಿದ್ರು.
ಇಲ್ಲಿ ಗೊಬ್ಬರ ಅಂದರೆ ಅವರು ಮುಂಚಿನ ದಿವಸ ಗೊಬ್ಬರ ಎಲ್ಲ ಕೆಲಸ ಮಾಡಿದ್ರಾ?
ಹಾ ಹೌದು, ಗೊಬ್ಬರದ ಕೆಲಸ ಮಾಡಿದ್ದು ತಂದೆ.
ಅದು ಮಾಡ್ಲಿಕ್ಕೋಸ್ಕರ ಇವರನ್ನು ಕರೆಸಿದ್ದು.
ಹಾಂ,
ಆಗ ಅವರು ಒಂದು ದಿವಸ ಮೊದಲು ನನ್ನ ಮನೆಯಲ್ಲಿ ಇದ್ದದ್ದು.
ಹೌದೌದು ಹೌದು. ಎಸ್ ನೋಡಿ, ಮಾಡಲಿಕ್ಕೋಸ್ಕರವಾಗಿ ಅವರ ಮಾವ ಕೂಡ ಇಲ್ಲಿಗೆ ಬಂದದ್ದು ಅನ್ನುವಂಥದ್ದು. ನೋಡಿ,
ಒಂದು ದಿವಸ ಮೊದಲು ಅವರು ಇದ್ದರು.
ಇದು ನಿತ್ಯ ಅವರು ಓಡಾಡುವಂಥ ಸ್ಥಳ. ಹೀಗೆ ಹೋಗಿ ಸಾಗುವಂಥ ಸಂದರ್ಭ ನಿತ್ಯವೂ ಕೂಡ ಓಡಾಡ್ತಾ ಇದ್ರು ಇಲ್ಲಿ. ಇದು ಸುಮಂತ್ ಧನುಪೂಜೆಗೆ ಓಡಾಡ್ತಾ ಇದ್ದಂಥ ಸ್ಥಳ. ಯಾಕೆ ಹೀಗೆ ಹೋಗ್ತಿದ್ರು ಅಂತ ಹೇಳಿದರೆ, ಅವರು ಬರುವಂಥ ಹಾದಿ ಅಷ್ಟು, ಅಂದರೆ ಮನೆ ತನಕ ಕಾರ್ ಬರ್ತದೆ, ಆ ರಸ್ತೆಯಲ್ಲಿ ಸಾಗಲಿಕ್ಕೆ ಬಹಳ ದೂರ, ಅದು ಬಹಳ ಕಷ್ಟಕರ ಮತ್ತು ಬಹಳ ದೂರದ ಹಾದಿಯಾಗಿತ್ತು. ಈ ಹಿನ್ನೆಲೆಯಲ್ಲಿ ಈ ರಸ್ತೆಯಲ್ಲಿ ಅವರು ಸಾಗ್ತಾರೆ. ಈ ರಸ್ತೆಯಲ್ಲಿ ಸಾಗುವಾಗ ಮೊದಲಿಗೆ ಒಂದು ಕೆರೆ ಸಿಗುತ್ತೆ ಇಲ್ಲಿ. ಇದೊಂದು ಪುಟ್ಟ ಕೆರೆ ಇಲ್ಲಿ ಸಿಗುತ್ತೆ. ಅದರ ಜೊತೆಗೆ ಹೀಗೆ ರಸ್ತೆಯಲ್ಲಿ ಸಾಗಬೇಕು. ಒಂದು ಹಾದಿ ಅಂತ ಹೇಳಿದರೆ ಇದೇನು ವಿಶೇಷತೆ ಅಲ್ಲ, ಯಾಕಂತಂದರೆ ಇಂಥ ಹಾದಿಯಲ್ಲಿ ಸಾಗುವಂಥದ್ದು. ಇಲ್ಲೊಂದು ಮನೆ ಕೂಡ ಸಿಗುತ್ತೆ ಪಕ್ಕದಲ್ಲಿ. ಅದರ ಜೊತೆಗೆ ಈಗ ಅವರ ಅಣ್ಣ ಸಾಕ್ತಾ ಇದ್ದಾರೆ, ನಮಗೆ ತೋರಿಸುವ ಕಾರಣಕ್ಕೋಸ್ಕರವಾಗಿ ಅವರ ಅಣ್ಣ ಸುದರ್ಶನ್ ಸಾಕ್ತಾ ಇದ್ದಾರೆ. ಇದು ಆ ಒಂದು ನಾವು ಪುಣಿ ಅಂತ ಅಥವಾ ತುಳುವಲ್ಲಿ ಪುಣಿ ಅಂತ ಕರಿತೇವೆ. ಇಲ್ಲಿ ಹೋಗುವಂಥ ರಸ್ತೆಯ ಭಾಗ ಇದು. ಹೀಗೆ ಸಾಗಿದಾಗ ಅಲ್ಲಿ ನೋಡಿ, ಇಲ್ಲಿ ಬಲಕ್ಕೆ ತಿರುಗಿ ಹೋಗುವಂಥದ್ದು. ನಿಜವಾಗಿಯೂ ನೋಡೋದಾದರೆ ಒಂದು 1.5ರಿಂದ 2 ನಿಮಿಷದ ಹಾದಿ, ಅಥವಾ ವೇಗವಾಗಿ, ಈಗ ನಾವಿಲ್ಲಿ ಮಾತಾಡ್ತಾ ನಿಧಾನವಾಗಿ ಬರ್ತಾ ಇದ್ದೇವೆ, ವೇಗವಾಗಿ ಸಾಗಿದ್ರೆ 1.5 ನಿಮಿಷ 2 ನಿಮಿಷದ ಹಾದಿ ಅಷ್ಟೇ ಇಲ್ಲಿಗೆ ಬಂದಿದ್ದು. ಇಲ್ಲೇ ನಾವು ಅವರನ್ನು ಮೊನ್ನೆ ಅವರ ತಂದೆಯವರನ್ನು ಇಲ್ಲೇ ಮಾತಾಡಿಸಿದ್ವಿ, ಇದೇ ಸ್ಥಳದಲ್ಲಿ.
ಇದು ಸುದರ್ಶನ್ ನಿಮ್ಮ ತೋಟವಾ?
ಅಲ್ಲಲ್ಲ, ಇದು ನಮ್ಮ ತೋಟ ಅಲ್ಲ, ಇದು ಜಯರಾಜ್ ಅಂತ ಒಬ್ಬರು ಇದ್ದಾರೆ ಇಲ್ಲಿ, ಅವರದ್ದು ತೋಟ.
ಓಕೆ, ಅದು ಪಕ್ಕದ್ದು?
ಪಕ್ಕದ್ದು ಅಲ್ಲಿ ಒಂದು ಅವರ ಸೈಕಲ್ ಇಡುವ ಮನೆ ಉಂಟಲ್ಲ, ಆ
ಹ್ಞೂ
ಶ್ಯಾಮಲಾದೇವಿ.
ಅಮ್ಮ ಶ್ಯಾಮಲ ದೇವಿ ಅಂತ ಒಬ್ಬರು ಇದ್ದಾರೆ, ಅವರ ತೋಟ.
ಹ್ಞೂ ಅವ್ರ ತೋಟವಾ?
ಆ ಕೆರೆ ಅವರದ್ದು.
ಆ ಕೆರೆ ಕೂಡ ಅದೇ ಜಾಗದಲ್ಲಿ ಇರುದು, ಅವರ ತೋಟದಲ್ಲಿ.
ಓಕೆ. ಕೆರೆ ಕಳಿಯ ಪಂಚಾಯತಿಗೆ ಸೇರುವಂಥದ್ದಲ್ಲ?
ಹಾ ಹೌದು, ಕೆರೆ.
ಕೆರೆ
ಕೆರೆ ಅಲ್ಲ ಅದು, ಪಂಚಾಯತ್.
ಅಲ್ಲ, ಕೆರೆ ವ್ಯಾಪ್ತಿಗೆ ಕಳಿಯ ವ್ಯಾಪ್ತಿಗೆ ಸೇರುವಂಥದ್ದು.
ಹೌದು, ಅಲ್ಲಿ. ಈಚೆ ಹೋಗುದಿಲ್ಲ.
ನೋಡಿ, ಹೀಗೆ ಹತ್ತಿ ಹೋದಾಗ
ನಮ್ದು ಇದಕ್ಕೆ ಹೋಗುದಿಲ್ಲ. ರೋಡ್.
ನೋಡಿ ಇಲ್ಲಿ ಕೆರೆ, ಈ ಕೆರೆಯಲ್ಲಿ ಸಿಕ್ಕಿರುವಂಥದ್ದು. ಈ ಕೆರೆಯಲ್ಲಿ ಅವರ ಪಾರ್ಥಿವ ಶರೀರ ಸಿಕ್ಕಿರುವಂಥದ್ದು ಇಲ್ಲಿ ನಡೆದಂಥ ಘಟನೆ ತಾವೀಗ ನೋಡ್ತಾ ಇದ್ದೀರಿ. ಇಲ್ಲಿ ಹೇಗೆ ನಡೆದಿದೆ ಅನ್ನುವಂಥದ್ದು ನೀವು ನೋಡ್ತಾ ಇದ್ದೀರಿ. ಮೊನ್ನೆ ಏನೆಲ್ಲ ಆಗಿತ್ತು ಅನ್ನುವಂಥದ್ದು ಸಂಪೂರ್ಣ ದೃಶ್ಯ ಸಮೇತ ತಾವೀಗ ಗಮನಿಸ್ತಾ ಇದ್ದೀರಿ. ಇಲ್ಲಿಯ ತನಕ ಏನಿತ್ತು, ಹೇಗಿತ್ತು ಅನ್ನುವಂಥದ್ದು. ಅದ್ರ ಜೊತೆಗೆ ಇಲ್ಲಿಂದ ಒಂದು 100 ಮೀಟರ್ ಹೋದಾಗ ಸೈಕಲ್ ಇಡುವಂಥ ಜಾಗ ಸಿಗುತ್ತೆ. ಮೊನ್ನೆ ಏನು ಹಳೆಯ ಕತ್ತಿ ಮತ್ತು ಒಂದು ತಲೆಯ ಮೇಲಿನ ಲೈಟ್ ಏನು ಪತ್ತೆಯಾಗಿತ್ತು, ಅದು ಕೂಡ ಇಲ್ಲೇ ಇದೇ ಸ್ಥಳದಲ್ಲಿ ಪತ್ತೆಯಾಗಿತ್ತು. ನೋಡಿ, ಇದು ಹಾದಿ. ನೋಡಿ, ಅದು ಆ ಕಡೆಯಿಂದ ಅವರು ಹೋಗ್ತಾ ಇದ್ರು. ಅಂದರೆ ನಾನು ನಿಮಗೆ ತೋರಿಸೋದಕ್ಕೋಸ್ಕರವಾಗಿ ಈ ದಾರಿಯಲ್ಲಿ ಹೋಗ್ತಾ ಇದ್ರು, ಈ ದಾರಿಯಲ್ಲಿ ಸಾಕ್ತಾ ಇದ್ರು, ಈ ದಾರಿಯಲ್ಲಿ ಸಾಕ್ತಾ ಇದ್ರು. ಅವರು ಹೆಣವಾಗಿ ಸಿಕ್ಕಂತಹ ಜಾಗದಿಂದ, ಮೃತದೇಹ ಸಿಕ್ಕ ಜಾಗದಿಂದ ಮುಂದೆ ಬಂದಾಗ ಅಲ್ಲೊಂದು ಸೈಕಲ್ ಇಡುವ ಜಾಗ ತನಕ ಹೋಗಿ ನಿಮಗೆ ತೋರಿಸ್ತೀವಿ. ಯಾಕಂತಂದರೆ ಬಹಳ ಒಂದು ರೀತಿಯಲ್ಲಿ ಅಚ್ಚರಿಗೆ ಮತ್ತು ಕುತೂಹಲಕ್ಕೆ ಕಾರಣ ಆಗಿರುವಂಥ ಸ್ಥಳ ಇದು. ಹೌದು, ಮಲ್ಲೇಜ್ ಮಲ್ಲೇಜ್ ಯಾವ ಇದು ನೋಡಿ, ಅವರು ಸೈಕಲ್ ಇಡಲಿಕ್ಕೆ ಬರ್ತಿದ್ರು. ಇಷ್ಟು ದೂರ ಬಂದು ಇಲ್ಲಿ ಸೈಕಲ್ ಇಟ್ಟು ಆ ಸೈಕಲ್ನಲ್ಲಿ ಅವರು ಪ್ರಯಾಣ ಬೆಳೆಸ್ತಾ ಇದ್ದದ್ದು. ಇಲ್ಲಿದೆ ಅವ್ರದ್ದು ಸೈಕಲ್ ಕೂಡ. ಅದನ್ನು ನಿಮಗೆ ತೋರಿಸ್ಬೇಕು ಅನ್ನೋಂಥ ಕಾರಣಕ್ಕಾಗಿ ಇಲ್ಲಿ ತನಕ ಬಂದಿದ್ದೇವೆ. ಇದೇ ಸೈಕಲ್ ನೋಡಿ ಇಲ್ಲಿ.
ಲಾಕ್.
ಅವರು ಯಾವಾಗ ಲಾಕ್ ಹಾಕ್ತಿದ್ರು, ಮೊನ್ನೆ ಲಾಕ್ ಹಾಕಿರಲಿಲ್ಲ ಅಂತ ಹೇಳೋದಾ ನೀವು?
ಯಾವಾಗಲೂ ಈ ಲಾಕ್ ಅವ ಟಯರಿಗೆ ಹಾಕ್ತಿದ್ದ.
ಹ್ಞೂ.
ಬಟ್ ನಾವು ಸಹ ಮೊನ್ನೆ ನಾನು ಅಷ್ಟೇ ನೋಡಿದ್ದು, ಲಾಕ್ ಹಾಕಿದ್ದಾನೆ ಅಂತ ನೋಡಿದ್ದು. ಎಲ್ಲಿ ಹಾಕಿದ್ದಾನೆ ಅಂತ ನಾನು ಕೂಡ ಅಬ್ಸರ್ವ್ ಮಾಡಿರಲಿಲ್ಲ. ಸೊ ಕೀ ಮತ್ತೆ ನೋಡುವಾಗ ಕೀ ಮನೆಯಲ್ಲಿ ಇತ್ತು. ಹಿಂದಿನ ದಿವಸ ತೆಗೆದು ಹೋಗಿದ್ದಾನ ಲಾಕ್ ಅಂತ ಗೊತ್ತಿಲ್ಲ. ಇದು ಇಲ್ಲಿ ಹೀಗೆ ಇತ್ತು ಲಾಕ್, ಹ್ಯಾಂಡ್ಲಿಗೆ ಹಾಕಿತ್ತು.
ಇದು ಸುಮಂತ್ ಸಾಗಿ ಬರಬೇಕಾಗಿದ್ದಂಥ ಹಾದಿ. ನಡುವಲ್ಲಿ ಇಲ್ಲಿ ತನಕ ಬಂದಿದ್ದಾರೋ ಇಲ್ವೋ, ವಾಪಸ್ ಹೋಗುವಾಗದ್ದು ಯಾವಾಗದ್ದು ಗೊತ್ತಿಲ್ಲ. ಆದರೆ ಸುಮಂತ್ ಶವವಾಗಿ ಸಿಕ್ಕಂತಹ ಕೆರೆ, ಆ ಸುತ್ತಲಿನ ಪ್ರದೇಶ ಮತ್ತು ಅವರು ಸೈಕಲನ್ನು ನಿಲ್ಲಿಸ್ತಾ ಇದ್ದದ್ದು ಎಲ್ಲಿ, ಎಷ್ಟು ದೂರ ಇದೆ ಅನ್ನುವಂತಹ ಒಂದು ಅಂದಾಜು ವೀಕ್ಷಕರಿಗೆ ಸಿಗುವಂಥ ಕಾರಣಕ್ಕೋಸ್ಕರವಾಗಿ ಈ ವರದಿಯನ್ನು ಮಾಡಿದ್ದೇವೆ. ನಿಶಾನ್ ಬಂಗೇರ ಜೊತೆಗೆ damodardondole, ಸುದ್ದಿ ನ್ಯೂಸ್, ಸಂಬೊಳ್ಯ, ಗೇರ್ಕಟ್ಟೆ.